ಮೋದಿಯವರು ದೇವಸ್ಥಾನಕ್ಕೆ ಬರಕಿದ್ರು, ಪ್ರೋಟೋಕಾಲ್ ಇತ್ತು, ಎಂ ಪಿ ಎಲೆಕ್ಷನ್ ನಡೀತಾ ಇತ್ತು ಈ ಹೋದ ವರ್ಷ ಈ ಟೈಮ್ಗೆ. ಅವರು ಇದರಲ್ಲಿ ಇದ್ದಾಗ ಇಲ್ಲಿಂದ ವಸ್ತ್ರ ಕಳಿಸ್ದೆ, ಈ ವಸ್ತ್ರನ ಹಾಕೊಂಡೆ ಅವರು ಬೆಂಗಳೂರಲ್ಲಿದ್ರು. ನಮ್ಮ ಕರಗ ವಸ್ತ್ರ ಅಂದ್ರೆ ಅಷ್ಟು ಇದು ಅದೇ ಶ್ರೇಷ್ಠ. ಇದು ಮುಜರಾಯಿ ಅವ್ರಿಗೆಲ್ಲ ಗೊತ್ತಾಗಲ್ಲ. ಏ ಕಮ್ಮಿನಲ್ಲಿ ಮಾಡಿ, ಬೇರೆ ಬೇರೆ ದೇವಸ್ಥಾನದಲ್ಲೆಲ್ಲ ಕಮ್ಮಿನಲ್ಲಿ ಪೂಜೆ ಮಾಡ್ತಾರಲ್ಲ ಮಾಡಿ ಅಂತಾರೆ. ನಮ್ಗೆ ಅವಾಗ ಕೋಪ ಬರುತ್ತೆ. ಇದಕ್ಕೆ ಎಷ್ಟೋ ಸಲ ಮುಜರಾಯಿ ಅವ್ರಿಗೂ ನನ್ಗೂ ಜಗಳ ಆಗಿದೆ. ಈಗ ಮೊನ್ನೆನೂ ಕೋರ್ಟ್ ಜಗಳ, ಕೋರ್ಟ್ ಕೋರ್ಟಲ್ಲಿ ಕೇಸ್ ಗೆದ್ದಿ ನಾನು ಕರಗ ಮಾಡ್ತಾ ಇರೋದು. ಹೋದ ವರ್ಷ ಬ್ಯಾಲೆನ್ಸ್ ದುಡ್ಡು ಬಂದಾಗ ಅಕ್ಟೋಬರ್ ಅಲ್ಲಿ ಕೊಟ್ಟವ್ರೆ, ಕರಗ ಆಗಿರೋದು ಏಪ್ರಿಲ್ ಅಲ್ಲಿ. ಬಿ ಬಿ ಎಂ ಪಿ ಜಾಗ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಮ ದೇವಸ್ಥಾನದಿಂದ ಕೊಟ್ಟಿರೋ ಜಾಗ ಏಳ್ನೂರ ಐವತ್ತು ರೂಪಾಯಿ ಮಾರಿರೋದು ಹಿರಿಯರು ಕರಗ ಮಾಡಕ್ಕೆ. ಆ ಗಾವ್ ಶಾಂತಿ ಅಂತ ಏನ್ ಹೇಳ್ತೀರಿ, ನಮ್ಗೆ ಇಲ್ಲಿ ಮನೇಲಿ ಮೈ ತುಂಬ್ತಾ ಇರತ್ತೆ, ಇಲ್ಲಿ ಮೇಕೆಗೂ ಮೈ ತುಂಬ್ತಾ ಇರತ್ತೆ. ನಾವು ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರ್ತಾರೆ, ಅಂದ್ರೆ ನಾವೇ ಬರ್ತೀರಿ. ಸೇಮ್ ಕರ್ಗಾಗ ಹೆಂಗ್ ಮಾಡಿರ್ತಾರೆ ಆತರ ನಮ್ಗೆ ರಾಗಡೆ ಕಟ್ಟಿರ್ತಾರೆ, ಮಾಡಿರ್ತಾರೆ. ಇಬ್ರು ಇರ್ತೀರಿ. ಇಲ್ಲಿ ಬಂದ್ಮೇಲೆ ನಮ್ಗೆ ಆ ಶಾಂತಿ ಕೊಟ್ಬಿಡ್ತಾರೆ. ನಾವು ಆ ತರ ಕಚ್ಚಿದ್ರು ಅದು ಕಿಯಮಯ ಅನ್ನಲ್ಲ,
ಓಕೆ ಹ್ಮ್ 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 ಅಂದ್ರೆ ಯಾವುದೇ ರೀತಿ ಗಲಭೆ ಮಾಡೋದಿಲ್ಲ ಅದ.
ಸೈಲೆಂಟ್ ಆಗಿರ್ತದೆ. ನಾವು ಶಾಂತಿ ಆಗತ್ತೆ, ಅಂದ್ರೆ ಆ ಶಾಂತಿ ಆಯ್ತು ಅಂತ,
ಈ ವರ್ಷದ ಕರಗ ಕಂಪ್ಲೀಟ್ ಆಯ್ತು
ಕಂಪ್ಲೀಟ್ ಆಯ್ತು ಅಂತ. ಅದಾದ್ಮೇಲೆ ನಾವ್ ಹೆಂಗೆ ಮಾರನೇ ದಿವಸ ವಸಂತೋತ್ಸವ ಅಂತ ಇರುತ್ತೆ, ಉಟ್ಲಕಾಯಿ ಪರ್ಸೆ ವಸಂತೋತ್ಸವ ಅಂತೀರಿ. ಅಲ್ಲಿ ಅವಾಗ ಮದುವೆ ಆಗದಿರೋರು ತುಂಬಾ ಜನ ಬಂದು ಆಡ್ತಾರೆ. ಅವಾಗಿಂದ ಪದ್ಧತಿ, ಅದ್ ಆಡಿದ್ರೆ ಮದುವೆ ಆಗತ್ತೆ ಅಂತ. ಆ ಉಟ್ಲಕಾಯಿ ಪರ್ಸೆಲ್ಲ ಆದ್ಮೇಲೆ ನಾವ್ ಹೆಂಗೆ ಈ ಧ್ವಜನ ಎಕ್ಸಿದ್ರಿ ಅದೇ ರೀತಿ ಧ್ವಜನ ಇಳಿಸ್ಬಿಟ್ಟು, ಧ್ವಜ ಇಳಿಸೋದಕ್ಕಿಂತ ಮುಂಚೆ ಅರ್ಜುನ ದ್ರೌಪದಿ ತಾಯಿನ ಚಿಕ್ಕ ತೇರಲ್ಲಿ ನಮ್ ಪೇಟೆ ಬೀದಿ ಎಲ್ಲ ಕರಗ ಶುರು ಆಗೋದಕ್ಕೆ ಮುಂಚೆ ಹೆಂಗ್ ಮಾಡಿದ್ರಿ ಅದೇ ತರ ಮಾಡಿ ದೇವಸ್ಥಾನ ಸೇರಿಸಿ ಆ ಧ್ವಜನ ಹಂಗೆ ಇಳಿಸಿ, ಆ ದಡ್ಯಪ್ಪ ಮನೆ ತಂದದಿಂದ ಧ್ವಜ ತಗೊಂಬಂದ್ರಲ್ಲ ಆ ಮನೆಗೆ ಆ ಧ್ವಜನ ಒಪ್ಪಿಸ್ತಾರೆ.
ಇದು ಇಷ್ಟು ಪ್ರೊಸೆಸ್ ಇರುತ್ತೆ. ಆದ್ರೆ ಕೆಲವೊಬ್ರಿಗೊಂದು ಅನುಮಾನ ಇರುತ್ತೆ, ಏನಕ್ಕೆ ಎಲ್ಲಾ ಕಡೆ ಓಡಾಡ್ಬೇಕು ಕರಗ ಟೈಮಲ್ಲಿ? ಅಂದ್ರೆ ಇವಾಗ ದ್ರೌಪದಿ ದೇವಿ ಅಂದ್ರೆ ಕರಗ ಹೊತ್ಕೊಂಡವ್ರು ಯಾಕೆ ಇಡೀ ಬ್ಯಾಂಗ್ಳೂರ್ ಸುತ್ತುತ್ತಾರೆ ಅನ್ನೋದು ಎಷ್ಟೊಂದ್ ಜನಕ್ಕೆ ಒಂದು ಅನುಮಾನ ಇದೆ. ಅದು ಯಾಕೆ
ನೋಡಿ? ಆ ತಾಯಿ ಬಂದು ಅಗ್ನಿ, ಏನ್ ಹೇಳಿ ಅಗ್ನಿ. ನೋಡಿ, ನೀವು ಎಷ್ಟೇ ನೋಡಿ ಮಾರ್ಚಲ್ಲೆಲ್ಲ ಕರಗ ಬಿದ್ದಿದೆ, ಮಳೆ ಬರುತ್ತೆ. ನೀವೆಷ್ಟು ಈ ಈ ವರ್ಷನ ಅಬ್ಸರ್ವ್ ಮಾಡಿ, ಮಳೆ ಬರುತ್ತೆ. ಆ ತಾಯಿನ ನಾವು ಭೂಮಿ ಕರೆಸಿದಾಗ ಶಾಂತಿ ಆಗ್ಲಿ, ಶಾಂತಿ ಸ್ವರೂಪಿ ಆಗ್ಲಿ, ಎಲ್ಲ ಕಡೆ ಸಂಚಾರಣೆ ಕೊಟ್ಟು ಎಲ್ಲ ಕಡೆ ಅಭಿವೃದ್ಧಿ ಆಗ್ಲಿ, ಮಳೆ ಬೆಳೆ ಆಗ್ಲಿ. ಆಗಲ್ಲ ಮಳೆ ಬೆಳೆ, ಈಗೆಲ್ಲ ಕಾಂಕ್ರೀಟ್ ಸಿಟಿ ಆಗ್ಬಿಟ್ಟಿದೆ. ಮಳೆ ಬೆಳೆ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ತಾಯಿ ಸಂಚಾರ ಮಾಡೋದು. ಅವಾಗ ಹಾಕಿದ್ದು ನೆಕ್ಷ ಇದೆಯಲ್ಲ, ಆ ನೆಕ್ಷನಲ್ಲಿ ತುಂಬಾ ಅರ್ಥ ಇದೆ. ಅದಕ್ಕೆ ಆ ಅಷ್ಟು ಬಾಗ್ಲು ಈ ತಾಯಿ ತುಳಿದ್ಬಿಟ್ಟು ಬರೋದು, ಇದು ಪದ್ಧತಿ. ಇಲ್ಲಾಂದ್ರೆ ಒಂದೇ ಕಡೆ ಇರೋರು ಅದಕ್ಕಲ್ಲ, ಅದು ಇವಾಗ ಏನಕ್ಕೆ ನಾವು ಪೂಜೆ ಟೈಮಲ್ಲೂ ಅಷ್ಟು ಜಾಗದಲ್ಲಿ ಹೋಗ್ಬಿಟ್ಟು ಬರೋದು.
ಹೌದು, ಅದಕ್ಕೆ ಕೇಳಿದ್ದು ಇಷ್ಟು, ಯಾಕಂದ್ರೆ ಇಷ್ಟು ಕಟ್ಟುನಿಟ್ಟಾಗಿ ಮಾಡುವಂತದ್ದು ಬೆಂಗಳೂರಿಗೆ ಕರೆಕ್ಟ್ ಆಗಿ ಯಾವುದೇ ರೀತಿ ಸಮಸ್ಯೆ ಆಗ್ಲಿ ಆಗದೆ ಇರ್ಲಿ, ಯಾವ್ದಕ್ಕೂ ಯಾವುದೇ ಸಮಸ್ಯೆ ಬಂದ್ರು ತಾಯಿ ನೋಡ್ಕೋತಾಳೆ,
ಹೌದು, ಯಾ ತಾಯಿ ನೋಡ್ಕೊಳ್ಳಿ ಅನ್ನೋದೇ ಇದು.
ಈ ಒಂದು ಕರಗದ.
ಓ ಕರಗದ ಇದು. ಅದಕ್ಕೆ ವಿಶ್ವವಿಖ್ಯಾತ ಬೆಂಗಳೂರು ಕರಗ ಅಂತ ಬಂದಿದ್ದೇನಕ್ಕಂದ್ರೆ ಅದಕ್ಕೇನೆ. ಮತ್ತೆ ಇದಕ್ಕೆ ಇತಿಹಾಸ ಜಾಸ್ತಿ ಇದೆ.
ಹೌದು
ಈ ಇತಿಹಾಸನ ಯಾರು ಮುರಿಯಕ್ಕಾಗಿಲ್ಲ
ಹೌದು ಅಂತೂ ಹೌದು. ಹಾಗೆ ಹಾಗೆ ಈ ದೇವಸ್ಥಾನದ ಐತಿಹ್ಯದ ಬಗ್ಗೆ ಹೇಳೋದಾದ್ರೆ ಸರ್, ಧರ್ಮರಾಯ ದೇವಸ್ಥಾನ ಪ್ರಾರಂಭ ಆಗಿದ್ದು ಮತ್ತೆ ಇದರ ಐತಿಹ್ಯ, ಮತ್ತೆ ದ್ರೌಪದಿ ಏನ ಏನು ಶಕ್ತಿ ದೇವಿ ಅಂದ್ರೆ ಕುಲದೇವಿ ಅಂತ ಹೇಳಿ ಎಲ್ಲ ಆರಾಧನೆ ಮಾಡ್ತೀರಾ, ಹೇಗೆ ಅದು ಪ್ರಾರಂಭ ಆಗಿದ್ದು, ಹೇಗೆ ಹೇಗೆ ಇದು ಪ್ರಾರಂಭ ಆಗಿದ್ದ ರೀತಿ ಯಾವ ರೀತಿ ಅಂತ ಹೇಳಿ?
ಮೇಡಮ್. ಈಗ ಇದು ಹೇಳದ್ನಲ್ಲ, ಎಂಟ್ನೂರು ವರ್ಷ ಇತಿಹಾಸ ಅಂತ ಹೇಳದ್ನಲ್ಲ, ಆಗ ನಮ್ಮ ಹಿರಿಯರ ಕಾಲದಿಂದನೂ ನಾವು ದ್ರೌಪದಿ ತಾಯಿನ ಆರಾಧ್ಯ ದೇವತೆ ಏನಕ್ಕೆ ಮಾಡ್ತೀರಂದ್ರೆ, ಆ ತಾಯಿ ಆ ಆ ಕುಲದೇವತೆ ಒಂದು ರಾಕ್ಷಸನ್ನ ಸಂಹಾರ ಮಾಡಿ ಹೋದಾಗ ತುಂಬಾ ಕೋಪ ಮಾಡಿಕೊಂಡು ಅಗ್ನಿ ಅಗ್ನಿ ರೂಪ ತಾಳಿರುತ್ತೆ.
ಹೌದು, ಕುಲದೇವಿ. ಹ್ಮ್ ರೌದ್ರ.
ಆ ಟೈಮಲ್ಲಿ ಗೌಡ್ರು, ಗಣಾಚಾರಿ, ಚಾಕ್ರಿದಾರರು, ಗಂಟೆ ಪೂಜಾರಿಗಳು ಅಂತ ಕಿವಿನಲ್ಲಿ, ಕೂದ್ಲಲ್ಲಿ ಈ ತರ ಆ ವೀರಕುಮಾರರು ಅಂತ ಎಲ್ಲಾರನ್ನು ಹುಟ್ಟಿದ್ದು ಆಗ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಜನಾಂಗ ಹುಟ್ಟಿ
ಹ್ಮ್ ಹ್ಮ್ ಅಂದ್ರೆ ದ್ರೌಪದಿ ದೇವಿಯ ಕೂದ್ಲಿಂದ ಹುಟ್ಟಿದ.
ಕೂದ್ಲಿಂದ, ಕಿವಿಯಿಂದ, ಹಣೆಯಿಂದ ಈ ತರ ಎಲ್ಲರೂ ಒಂದೊಂದಾಗಿ.
ಹ್ಮ್ ಹ್ಮ್
ಅದೇ ಈ ಐದು ಮನೆತನ, ಗಂಟೆ ಪೂಜಾರಿಗಳು, ಚಾಕ್ರಿದಾರರು, ಗೌಡ್ರು, ಗಣಾಚಾರಿಗಳು ಅಂತ ಹೇಳ್ತೀರಲ್ಲ, ವೀರಕುಮಾರರು.
ಹ್ಮ್ ಹ್ಮ್ ಹ್ಮ್
ಆ ತಾಯಿನ ಶಾಂತಿ ಪಡಿಸೋದಕ್ಕೆ ದಿಕ್ ದಿಕ್ ಅಂತ ಹೊಡ್ಕೊಳ್ಳೋದು ಕತ್ತಿನಲ್ಲಿ ವೀರಕುಮಾರ್.
ಹೌದು. ಹಾ ಹಾ
ಯಾಕಂದ್ರೆ ಆ ತಾಯಿಗೆ ಕೋಪ ಬಂದ್ರೆ ಯಾರೂ ನಿಲ್ಲಕ್ಕಾಗಲ್ಲ.
ಹ್ಮ್ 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 ಹ್ಮ್
ಆ ತಾಯಿನ ಶಾಂತಿ ಪಡಿಸೋದು. ಅವಾಗಿಂದ ನಾವು ಆ ತಾಯಿ ಆ ಹೇಳದ್ನಲ್ಲ, ಆ ಇದ್ರಲ್ಲಿ ನಾವು ಹಸೆ ಕರ್ಗ ಅಂತ ಹೇಳಿದಾಗ ಕಂಕ್ಳಲ್ಲಿ ತಗೊಂಡ್ಬರ್ತಾರೆ ಅಂತ, ಆ ತಾಯಿನ ಭೂಲೋಕ ಕರೆಸಿ ಎಲ್ಲ ಮಳೆ ಬೆಳೆ ಚಂದಾಗಾಗ್ಲಿ, ಮೂರ್ ದಿವಸ ನಮ್ಮ ಜೊತೆ ಇರಮ್ಮ ಅಂತ ಹೇಳಿ ನಮ್ಮ ಹಿರಿಯರು ಓ ಭೂಮಿ ಕರೆಸಿ ಅವಾಗ ನಮ್ಮ ಹಿರಿಯರು ಮಾಡ್ಕೊಂಡ್ ಬಂದಿರೋದು ಇದು ಪದ್ಧತಿ.
ಹ್ಮ್ ಹಾ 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 ಹ್ಮ್ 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 ಭೂಮಿಗೆ. ಈ Karaga mahosthava ಅಂದ್ರೆ ತುಂಬಾ ಅಂದ್ರೆ ಕಳೆದ ವರ್ಷವೂ ಸಹ Karaga ಮಹೋತ್ಸವದಲ್ಲಿ ಸಮಸ್ಯೆ ಆಗಿತ್ತು. Karaga ಮಹೋತ್ಸವದಲ್ಲಿ ಮತ್ತೆ ಧರ್ಮರಾಯ ದೇವಸ್ಥಾನಕ್ಕೆ ಬಂದ್ರೆ ಆಗ್ತಿರುವಂತಹ ಸಮಸ್ಯೆಗಳು ಯಾವ್ದು ಯಾವ್ದು ಸರ್? ಏನಾಗ್ತದೆ?
ಇದು ಇದು ಸಮಸ್ಯೆ ಅನ್ನೋದಕ್ಕಿಂತ ನೋಡಿ, ಜಾಗ ಬಂದು ಎಷ್ಟಿದೆಯೋ ಅಷ್ಟೇ ಇದೆ.
ಹ್ಮ್ ಹೌದು
ಇನ್ನ ಬಿಲ್ಡಿಂಗ್ಗಳೆಲ್ಲ ಹತ್ರ ಹತ್ರ ಬರ್ತಾನೆ ಇದೆ.
ಹೌದು
ಆದ್ರೆ ಜನ ಜಾಸ್ತಿ ಸೇರ್ತಾ ಇದ್ದಾರೆ.
ಹಾ ಹಾ ಹೌದು
ಆ ಕ್ರೌಡ್ ಕಂಟ್ರೋಲ್ ಮಾಡೋದಾಗ್ಲಿ, ಆ ಬಂದೋಬಸ್ತ್ ಕೊಡೋದಾಗ್ಲಿ, ಹಾಗೆಲ್ಲ ಕಮ್ಮಿ ಜನ ಸೇರೋರು.
ಹ್ಮ್ ಹ್ಮ್ ಹೌದು
ಈಗ ಜನ ಜಾಸ್ತಿ ಸೇರ್ತಾ ಇದಾರೆ, ಜಾಗ ಅಷ್ಟೇ ಇದೆ.
ಹ್ಮ್
ಅದನ್ನ ನಮ್ಗೆ ಇದು ಮಾಡೋದ್ರಲ್ಲಿ ಎಲ್ಲೋ ಒಂದೊಂದು ಇದಾಗ್ಬೋದು ಹೊರತು ಬೇರೆ ಏನು ಸಮಸ್ಯೆಗಳಂತ ಇದಾಗ್ತಾ ಇಲ್ಲ.
ಹ್ಮ್ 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 ಅದ್ ಬಿಟ್ರೆ ಅಂದ್ರೆ ಇವಾಗ Karaga mahosthava ಎಲ್ಲಾ ರೀತಿಯ ಸಿದ್ಧತೆಗಳು ಆಗಿದೆ, ಯಾವುದೇ
ಎಲ್ಲಾ ರೀತಿ ಸಿದ್ಧತೆಗಳಾಗಿದೆ, ಮಾಡ್ತಾ ಇದೀರಿ, ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಹಾ
ನಾನ್ ಬಂದ್ಮೇಲೆ ವಸ್ತ್ರ ಪೇಟ ನಾವೇನು ಮೂಲ ನೋಡಿ, ಮೋದಿ ಅವ್ರಿಗೆ ನಾನು ಇಲ್ಲಿಂದ ವಸ್ತ್ರ ಕಳ್ಸಿದ್ದು ಹೋದ ವರ್ಷ.
ಹ್ಮ್ ಹ್ಮ್ ಹ್ಮ್
ಮೋದಿಯವರು ದೇವಸ್ಥಾನಕ್ಕೆ ಬರಕಿದ್ರು, ಪ್ರೋಟೋಕಾಲ್ ಇತ್ತು, ಎಂ ಪಿ ಎಲೆಕ್ಷನ್ ನಡೀತಾ ಇತ್ತು ಈ ಹೋದ ವರ್ಷ ಈ ಟೈಮ್ಗೆ.
ಹ್ಮ್
ಅವರು ಇದರಲ್ಲಿ ಇದ್ದಾಗ ಇಲ್ಲಿಂದ ವಸ್ತ್ರ ಕಳಿಸ್ದೆ. ಈ ವಸ್ತ್ರನ ಹಾಕೊಂಡೆ ಅವರು ಬೆಂಗಳೂರಲ್ಲಿದ್ರು. ನಮ್ಮ ಕರಗ ವಸ್ತ್ರ ಅಂದ್ರೆ ಅಷ್ಟು ಇದು. ಆ ವಸ್ತ್ರನ ನಾವು ದೇವಸ್ಥಾನದಿಂದಾನೇ ಕೊಡ್ತಾ ಇದೀನಿ ಈಗ. ಮತ್ತೆ ದೀಕ್ಷೆ ತಗೊಳ್ಳೋರ್ಗೆ ಖಡ್ಗ ಅದು ದೇವಸ್ಥಾನ ವತಿಯಿಂದಾನೇ ಕೊಡ್ತಾ ಇದೀನಿ. ಆರತಿ ದೀಪಗಳು ದೇವಸ್ಥಾನ ವತಿಯಿಂದ ಕೊಡ್ತಾ ಇದೀನಿ. ಮಾಡೋಣ, ಎಷ್ಟು ನಮ್ಗೊಂದ್ ಯಾರಿಗೂ ಸಿಗ್ದಿರೋ ಭಾಗ್ಯ ನಮಗ್ ಸಿಕ್ಕಿದೆ. ಇದನ್ನ ನಾವು ಆ ಎಲ್ಲಾರ ಜೊತೆ ಬೆರೆತು ಯಾರಿಗೂ ಹಬ್ಬ ಅನ್ನೋದು ಒಂದು ಕಷ್ಟ ಆಗ್ಬಾರ್ದು, ಸುಖ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅಂದ್ರೆ ಫಂಡ್ ಬರ್ತಾ ಇರುತ್ತಾ ಕರಗಾಗ ಅಂತ ಹೇಳಿ, ಅಥವಾ ನಿಮ್ಮ ಅಂದ್ರೆ ಸಂಸ್ಥೆ ವತಿಯಿಂದ?
ಈಗ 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 ನೋಡಿ, ಆ ಈಗ ಜಾತ್ರೆ ಸ್ಟಾರ್ಟ್ ಆಗಿ ಐದ್ ದಿವಸ ಆಯ್ತು, ಒಂದ್ ರೂಪಾಯಿ ಫಂಡ್ ಬಂದಿಲ್ಲ.
ಹ್ಮ್ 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 ನೀವೇ ನಿಮ್ಮ ಕೈಯಾರೆ ನೀವೇ ಕೊಟ್ಟಿದ್ದೀರಾ?
ಎಲ್ಲರಿಗೂ ನಾನೇ ಕೊಟ್ಟಿದ್ದೀನಿ. ಹಾ, ಐದ್ ದಿವಸ ಆಯ್ತು.
ಹ್ಮ್ ಹ್ಮ್
ಹೋದ ವರ್ಷ ಕರ್ಗ ಎಲ್ಲಾ ಪೇಪರ್ ಅಲ್ಲಿ ಹಾಕ್ಬಿಡ್ತಾರೆ ಒಂದೂವರೆ ಕೋಟಿ ಅನುದಾನ ಅಂತ.
ಹೌದು. ಹಾ ಹಾ
ಅದು ಆ ಟೈಮಲ್ಲಿ ಕೊಡಲ್ಲ ಅವರು.
ಹ್ಮ್ ಹ್ಮ್
ನಾವ್ ಅದಕ್ಕೆ ಓಡಾಡ್ಬೇಕು, ಇದ್ ಮಾಡ್ಬೇಕು. ಹೋದ ವರ್ಷ ಬ್ಯಾಲೆನ್ಸ್ ದುಡ್ಡು ಬಂದಾಗ ಅಕ್ಟೋಬರ್ ಅಲ್ಲಿ ಕೊಟ್ಟವ್ರೆ, ಕರ್ಗ ಆಗಿರೋದು ಏಪ್ರಿಲ್ ಅಲ್ಲಿ.
ಕರ್ಕೊಂಡ್ ಹೋದಾಗ್ಲೆ. ಹಾ
ಆದ್ರೆ ಈ ಹೂವದವರು ನೋಡಿ, ನಾಳೆ ಮಲ್ಲಿಗೆ ಮಗ್ಗು ಐನೂರು ಕೆಜಿ ಮಲ್ಲಿಗೆ ಮಗ್ಗು ತರಿಸ್ತಾ ಇದೀನಿ, ಸೇಲಂ ಮಗ್ಗು.
ಹ್ಮ್
ನಾವು ಆ ತಾಯಿ ಮಲ್ಲಿಗೆ, ನಾವು ಹೂವದಲ್ಲಿ ಬಾರ್ಗಿಂಗ್ ಆಗಲ್ಲ, ನಾವು ಹೂವ ಅದೇ ಶ್ರೇಷ್ಠ.
ಹ್ಮ್ ಹ್ಮ್ ಅದೇ ಶ್ರೇಷ್ಠ ಮಲ್ಲಿಗೆ ಹೂವ.
ಇದು ಮುಜರಾಯಿ ಅವ್ರಿಗೆಲ್ಲ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಏ ಕಮ್ಮಿನಲ್ಲಿ ಮಾಡಿ, ಬೇರೆ ಬೇರೆ ದೇವಸ್ಥಾನದಲ್ಲೆಲ್ಲ ಕಮ್ಮಿನಲ್ಲಿ ಪೂಜೆ ಮಾಡ್ತಾರಲ್ಲ ಮಾಡಿ ಅಂತಾರೆ.
ಹ್ಮ್ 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 ಹ್ಮ್
ನಮ್ಗೆ ಅವಾಗ ಕೋಪ ಬರುತ್ತೆ. ಸಂಪ್ರದಾಯ ಬೇರೆ ಇಲ್ಲ, ಅವ್ರು ನೀವು ಬಿಟ್ ನೀವು ಬೇಡ, ನೀವು ಹೊಸ್ದಾಗ್ ಬಂದಿದ್ದೀರಾ, ನೀವು ಬಿಟ್ಬಿಡಿ, ನಾವು ನಡ್ಸ್ಕೊಂಡ್ ಹೋಗ್ತೀರಿ, ನಾವು ಸ್ವಂತ ದುಡ್ಡು ಹಾಕ್ ಮಾಡ್ತೀರಿ.
ಹ್ಮ್ ಹ್ಮ್
ಬಿ ಬಿ ಎಂ ಪಿ ಜಾಗ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಮ್ಮ ದೇವಸ್ಥಾನದಿಂದ ಕೊಟ್ಟಿರೋ ಜಾಗ ಏಳ್ನೂರ ಐವತ್ತು ರೂಪಾಯಿ ಮಾರಿರೋದು ಹಿರಿಯರು ಕರಗ ಮಾಡಕ್ಕೆ. ಇವಾಗ ಬಿ ಬಿ ಎಂ ಪಿ ಜಾಗ ಇದೆಯಲ್ಲ ಹೆಡ್ ಆಫೀಸು, ಅದು ಏಳ್ನೂರ ಐವತ್ತು ರೂಪಾಯಿ ಮಾರಿರೋದು ಹಿರಿಯರು
ಹ್ಮ್ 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 ಓಕೆ, Karaga mahosthava ಮಾಡ್ಬೇಕಂತಾನೆ.
ಮಾಡ್ಬೇಕಂತ.
ಹ್ಮ್ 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 ಹ್ಮ್
ಅವಾಗೆಲ್ಲ ಮುಜ್ರಾ ಇರ್ಲಿಲ್ಲ. ಮುಜ್ರಾ ಎಲ್ಲ ಆಮೇಲೆ ನಮ್ ನಮ್ಮಲ್ಲೇ ಒಗ್ಗಟ್ಟಿಲ್ದಿರ ಆದಾಗ, ಒಂದೊಂದು ಕಂಪ್ಲೇಂಟ್ ಅಂತ ಮಾಡಿದಾಗ ಆಗ ಏನ್ ಮಾಡ್ತಾರೆ ಅವರು ಇನ್ವಾಲ್ವ್ ಆಗ್ತಾರೆ.
ಹ್ಮ್ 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 ಇನ್ವಾಲ್ವ್ ಆಗ್ತಾರೆ.
ಅವ್ರಿಗೆ ಈ ಶಾಸ್ತ್ರ ಸಂಪ್ರದಾಯ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ್ರ ಏನ್ ಮಾಡ್ತಾರೆ, ಯಾಕೆ ಇಷ್ಟು ಮಲ್ಲಿಗೆ ಹೂವನೇ ಹಾಕ್ಬೇಕಾ, ಯಾಕೆ ಸೇಲಂ ಮಗ್ಗೆ ಹಾಕ್ಬೇಕಾ, ಯಾಕೆ ಇಷ್ಟು ಅಲಂಕಾರ ಹಾಕ್ಬೇಕಾ, ಒಂದ್ ಒಂದ್ ಮಳ ಹೂವು ಹಾಕಿದ್ರೆ ಪೂಜೆ ಮಾಡಕ್ ಆಗಲ್ವಾ ಅಂತಾರೆ.
ಹ್ಮ್ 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 ಹ್ಮ್
ಅದು ನಾವು ಬಿಡಿಸಿ ಹೇಳಕ್ಕೂ ಆಗಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಅಂದ್ರೆ ಅದ್ರ ಶ್ರೇಷ್ಠತೆ ಏನು ಅಂತ ಹೇಳಿ ಸರ್, ಏನಕ್ಕೆ ಆ ಮಲ್ಲಿಗೆ ಹೂವನೇ ಬೇಕು?
ಆ ಆ ತಾಯಿಗೆ ಆ ತಾಯಿ ಮೈ ತುಂಬೋದೆ ಮಲ್ಲಿಗೆ ಮೊಗ್ಗು, ಆ ಸ್ಮೆಲ್ಗೆ ಆ ಮಲ್ಲಿಗೆ ಮೊಗ್ಗಿದ್ರೇನೆ.
ಹ್ಮ್ ಅಂದ್ರೆ ಮೈ ಮರ್ತು ಇಲ್ಲೇ ಇರೋ ಅಂತದ್ದು.
ಆಗಿಂದನು ಆ ಮಲ್ಲಿಗೆ ಮೊಗ್ಗು ಆ ಬಂದ್ರೇನೆ ಆ ನಮಗೂ ಆ ತಾಯಿ ಬಂದ್ರು ಅನ್ನೋ ತರ ಇರುತ್ತೆ.
ಹಾ ಹಾ
ಮಲ್ ಇವಾಗ ನಿನ್ನೆ ಎಷ್ಟಿತ್ತು, ಸಾವಿರದ ಇನ್ನೂರು ರೂಪಾಯಿ ಕೆಜಿ ಮಲ್ಲಿಗೆ ಮೊಗ್ಗು.
ಹ್ಮ್ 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 ಹ್ಮ್
ಕಾಂಪ್ರಮೈಸ್ ಆಗಲ್ಲ ನಾವು, ಮಲ್ಲಿಗೆ ಮಗ್ಗೆ ಬೇಕು.
ಒಟ್ ಏನೇ ಇದ್ರೂನು ಸಂಪ್ರದಾಯಬದ್ಧವಾಗಿ.
ಹಾ, ಸಂಪ್ರದಾಯನ ಇದಕ್ಕೆ ಎಷ್ಟೋ ಸಲ ಮುಜರಾಯಿ ಅವ್ರಿಗೂ ನನ್ಗೂ ಜಗಳ ಆಗಿದೆ. ಈಗ ಮೊನ್ನೆನು ಕೋರ್ಟ್ ಜಗಳ, ಕೋರ್ಟ್ ಕೋರ್ಟಲ್ಲಿ ಕೇಸ್ ಗೆದ್ದಿ ನಾನು ಕರ್ಗ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಅಂದ್ರೆ ಯಾವ
ಯಾಕೆ ಇಷ್ಟು ಖರ್ಚು, ಯಾಕೆ ಈ ತರ ಮಾಡ್ತೀರಾ, ಹಿಂಗ್ ಮಾಡ್ಬೇಡಿ ಹಂಗ್ ಮಾಡ್ಬೇಡಿ. ಯಾಕಂದ್ರೆ ಮುಜರಾಯಿ ಇಲ್ಲ ನಮ್ಗೆ. ಬಿ ಬಿ ಎಂ ಪಿ ಜಾಗ ಕೊಟ್ಟಿದ್ದೀರಿ, ಬಿ ಬಿ ಎಂ ಪಿ ಅವ್ರು ನಮಗ್ ಫಂಡ್ ಕೊಡೋದು.
ಹೌದು
ಮುಜರಾಯಿ ಎಂಟ್ರಿ ಇಲ್ಲ ಅದಕ್ಕೆ. ಇವಾಗ ಅವ್ರು ಇವ್ರು ಹೇಳಿ ಹೇಳಿ ಮುಜರಾಯಿ ಎಂಟ್ರಿ ಕೊಡ್ತಾ ಇದಾರೆ. ನಾ ಅದಕ್ಕೆ ಕೋರ್ಟ್ಗೆ ಹೋಗ್ಬಿಟ್ಟೆ, ನೀವು ಮುಜರಾಯಿ ಏನ್ ಕೇಳೋದು, ನಮ್ಮ ಸಂಪ್ರದಾಯ ಬೇರೆ ಅಂತ. ಇವಾಗ್ಲೂ ನೋಡಿ, ನಾನು ಇದನ್ನ ದೊಡ್ಡ ಇಶ್ಯೂ ಮಾಡ್ಬೋದಾಗಿತ್ತು, ಮಾಡಕ್ ಹೋಗಿಲ್ಲ. ನನಗ್ ಜಾತ್ರೆ ಆಗ್ಬೇಕು, ನಾ ನಾ ನನ್ ಕೈಯಿಂದ ಹಾಕ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ.
ಯಾವುದೇ ರೀತಿ ಸಮಸ್ಯೆ ಆಗದೆ ಧನ್ಯವಾದಗಳು ಸರ್, ಇಷ್ಟೊತ್ತವರೆಗೂ ಪೇಷನ್ಸ್ ಆಗಿದ್ದು. ಈ- ನಿಮ್ಮ ನಮ್ಗೆ ಗೊತ್ತು ನೀವು ಎಷ್ಟು ಗಡಿಬಿಡಿಯಲ್ಲಿ ಇರ್ತೀರಾ ಅಂತ. Thank you so much sir, ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ತುಂಬಾ ಖುಷಿ ಆಯ್ತು. ನಾನು ಚುಚ್ಚಾಪ್ ಆಗಿ ಮಾಡಿ ಕುತ್ಕೊಂಡೆ, ನಿಮ್ಮ ಹತ್ರ ಫುಲ್ ಹಂಚ್ಕೊಂಡೆ, ತುಂಬಾ ಖುಷಿ ಆಯ್ತು. ನಿಮ್ ಮುಖಾಂತರ ಎಲ್ಲಾ ಜನಾಂಗಕ್ಕೂ ಜನರಿಗೂ ಗೊತ್ತಾಗ್ಲಿ ಈ ವಿಷಯಗಳು ಏನು ಅಂತ, ಪದ್ಧತಿ ಅಂದ್ರೆ ಏನು ಅಂತ ಗೊತ್ತಾಗ್ಲಿ.
Thank you sir. ಇದಾಗಿತ್ತು Karaga mahosthava ದ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar.